ದೌಡು ಎಚ್ಚರನಾಗಿಲ್ಲ ನೋಡು, ಐದು ಗಂಟೆ ಆಗೈತಿ. ದಿನ ನಾಲ್ಕು ನಾಲ್ಕೂವರೆ ಅಂದ್ರೆ ಎದ್ದು ಬಿಡ್ತಿದ್ವಿ. ಯವ್ವ ಐದು ಗಂಟೆ ಆತು ನೋಡು. ಇನ್ನು ಮ್ಯಾಗ ಯಾವಾಗ ಕೆಲಸ ಮಾಡಿ ಯಾವಾಗ ಅಡುಗೆ ಮಾಡೋದು ಯವ್ವ. ಬಡ ಬಡ ಕಸ ಹೊಡೆದು ರಂಗೋಲಿ ಹಾಕಿ ಇದನ್ನು ಮಾಡ್ಬೇಕು, ನೀ ಜಳಕ ಮಾಡಿ ಪೂಜೆ ಮಾಡಿ ಬಡ ಬಡ ಅಡುಗೆಗೆ ಇಳ್ಬೇಕು. ಎಷ್ಟು ದೌಡ್ ಎದ್ರು ಹೆಣ್ಮಕ್ಳ ಕೆಲಸ ಮುಗಿಯಂಗೆ ಇಲ್ಲ ನೋಡ್ರಿ. ಪೂಜೆ ಮಾಡಿದೆ ಅಂದ್ರಿ ಮತ್ತೊಂದು ಅರ್ಧ ಕೆಲಸ ಕಡಿಮೆ ಆಕತಿಲ್ರಿ. ಹೊತ್ತು ನೆತ್ತಿಗೆ ಬಂತಂದ್ರೆ ಎಲ್ಲಿ ಏನು ಕೆಲಸ ಸಾಗೋದೇ ಇಲ್ಲ ನೋಡು. ಹಗ್ಗ ನೀನು ಎಲ್ಲರ ನೀನು ಒಂದಿಟ್ಟು ಬಡ ಗಿಡ ತಿಕ್ಕೋದು ಹೊತ್ತಾತ, ಮಕ್ಕಳು ಹನ್ನೊಂದುವರೆ ಹನ್ನೆರಡು ಆತು. ಮುಂಜಾನೆ ಕಣ್ಣು ತೆಗಿಲಿಲ್ಲ, ಲೇಟ್ ಆಗ್ಬಿಡ್ತು ಹೇಳೋದು. ಮೊದ್ಲ ನೀರು ಕಾಸ್ಕೋಬೇಕು, ನೀರು ಕಾಸಿ ಉಷ್ಟು ಮನೆ ಕಸ ಹೊಡೆದು ಅಡುಗೆ ಮನೆ ಕಸ ಹೊಡೆದು ಮಾಡ್ಕೋತ ಇದು ಮಾಡಿದ್ವಿ ಅಂದ್ರೆ ನೀರು ಕಾಯ್ತೈತಿ, ಮ್ಯಾಗಿನ ಕೆಲಸ ಮುಗಿತೈತಿ. ಯವ್ವ ತಂಪು ಆದ್ರೆ ಹ್ಞೂ ಆಯದ್ವಿ ನೋಡಿ ನಾವು. ಯವ್ವ ಏನು ತಂಪೈತೆ ಯವ್ವ ಹೊರಗೆ. ಯವ್ವ ಒಂಚೂರಿಲ್ಲೇ ಕಾಸ್ಕೊಂತೀನಿ ತಡಿ ಯವ್ವ, ಬೆಂಕಿ ಹಾಕಿ ಹೆಂಗು ನೀರು ಕಾಯಕ. ಹ್ಞೂ ದೀಟ್ ಕೈ ಬೆಚ್ಚ ಮಾಡ್ಕೊಂಡು ಯವ್ವ ಹಿಂಗೆ ಒಲಿ ಮುಂದೆ ಬೆಂಕಿ ಕಾಸಾಗತ್ತು ಅಂದ್ರೆ ಯವ್ವ ತಂಡಿ ಚಳಿ ಬಿಡ್ತತ್ ನೋಡ್ರಿ. ಒಳಗಿಂದ ನೀಲ ಕಸ ಹೊಡ್ಯಾಕತ್ತಾಳ, ಕಲ್ಲು ಒರೆಸ್ತಾ ಅಂತ. ನಾ ಚರಿಗೆ ಜಾಕ ಮಾಡ ಬಂದು ದೇವ್ರ ಪೂಜೆ ಮಾಡಿ ಮುಂದಿನ ಕೆಲಸ ನೋಡಿರತ್ತ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಭಗವಂತ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಒಳ್ಳೇದು ಮಾಡ್ರಿ ರಾಯರೇ. ಯಾರೆಲ್ಲ ಏನೇನು ಕನಸುಗಳನ್ನು ಕಟ್ಕೊಂಡಾರ ಎಲ್ಲ ಅವರ ಆಸೆ ಕನಸುಗಳು ಈಡೇರ್ಲಿಪ್ಪ ರಾಘವೇಂದ್ರ ಸ್ವಾಮಿ, ಎಲ್ಲ ಒಳ್ಳೇದು ಮಾಡ್ರಿ ರಾಯರೇ. ತುಳಸಮ್ಮ ತಾಯಿ ಎಲ್ಲ ಒಳ್ಳೇದಾಗ್ಲಿವ ತಾಯಿ. ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣ ನಮೋಸ್ತುತೇ. ಏನಪ್ಪ ನಮ್ಮ ಕಮಲಕ್ಕರ ತಮ್ಮ ಪಾಡಿ ತಾವು ಕೆಲಸ ಮಾಡ್ಕೋತ ಏನು ನಮ್ಮ ಜೊತೆ ಮಾತಾಡ್ವಲ್ರ ಅಂತ ಅನ್ಕೋಬೇಡ್ರಿ. ಇವತ್ತಿನ ನಮ್ದು ಇವತ್ತಿನ ಕತೆನ ಏನು ಹಾಕಕತ್ತೇನಪ್ಪ ಅಂತಂದ್ರೆ ನಮ್ಮ ದಿನನಿತ್ಯದ ದಿನಚರಿ ಬೆಳಗಿನಿಂದ ಹೆಂಗಿರ್ತೈತ್ರಿ ಬೆಳಗಿನ ರುಟೀನ್ ಅಂತಂದು ನಾ ಹಾಕಕತ್ತೇನ್ರಿ. ನೋಡ್ರಿ, ಯಾರಿಗೆಲ್ಲ ಇಷ್ಟ ಆಗತ್ತೆ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮಲಕ್ಕನಮನೆಕಥೆ Rekha U K ಸ್ಟೋರಿಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೀನಿ ರೀ. ಬರ್ರಿ ಮುಂದಿನ ಕತೆ ನೋಡೋಣ್ರಿ. ಚಹಾ ಕುಡಿದು ಆಮೇಲೆ ಆಕಳ ಹಿಂದ್ಕೊಂಬಂದು ರೊಟ್ಟಿಗೆ ಹಂಚಿಟ್ರಾತ. ಅದ್ರೆ ರೀ ಅತ್ತೇರ ಮಕ್ಕಾದ ತಗೊಂಬರ್ರಿ, ಹಂಗಾರ ಹಲ್ ತಿಕ್ಕೊಂಡು ಚಹಾ ಕಾಸ್ತೀನಿ ರೀ. ಒಂಚೂರು ಮಕ್ಕೋಬೇಕಿಲ್ರಿ ಅತ್ತೇರ, ತಂಪಿತ್ತು ಇಷ್ಟೋಡ್ ಹಾಕಿದ್ರಿ. ಜಳಕ ತವನಿಲ್ಲ? ಹ್ಞೂ ಅಕ್ಕ, ಜಳಕ ಮಾಡಿ ಬಂದು ನೋಡಕ್ಕ. ಅರ್ಬಿನ ತೋರ್ಸಿಟ್ಟೇನಕ್ಕ, ಆಮೇಲೆ ಬಡದ್ ಹಾಕಿದ್ರೆ ಸ್ವಚ್ಛ ಹಾಕವಕ್ಕ. ಒಂದಿಟ್ಟು ಪುಡಿ ಹಾಕಿ ತೋರ್ಸಿಟ್ಟು ಬಂದು ನೋಡಕ್ಕ. ಪೂಜೆ ಮಾಡಿದಲ್ಲ ಅಕ್ಕ ನೀನು? ಹ್ಞೂ ಪೂಜೆ ಮಾಡೇನ, ಪೂಜೆ ಮಾಡೇನಿ. ಬಾ ಚಾ ಸೋಸ್ತೀನಿ, ಚಾ ಕುಡಿನಂತ. ಈಗ ಗಂಡ್ಮಗಳು ಎದ್ದಾರನೋ ನೀಲ? ಎದ್ದಾರಕ್ಕ, ಮಾವಾರ ಎದ್ದಾರಕ್ಕ, ಇವರು ಎದ್ದಾರಕ್ಕ.
ಅತ್ತೆಯರು ಎದ್ರಕ್ಕ? ಹ್ಞೂ, ಒಂದಿಟ್ಟು ಮಕ್ಕೋರಿ, ಇಷ್ಟು ದೌಡ ಯಾಕೆ ಹೇಳ್ತೀರಿ, ತಂಪೈತನ್ನೆ ನಿದ್ದೆ ಹತ್ಲಿಲ್ಲ ಅಂತ ಎದ್ರವ್ರು. ಚಾ ಸೋಸ್ಲ ಹಂಗಾರ? ಹ್ಞೂ ಅಕ್ಕ, ಸೋಸ್ ಬಿಡುವ ಅಕ್ಕ, ತಂಪೈತಿ, ತಂಡ ತಂಗಾಗೈತ್ವಾ. ಯವ್ವ, ಇದು ಮಾಡಾಗಿ ಒಂದು ಎರಡು ದಿನ ಮಳಿ ಹತ್ತಲ್ಲ, ಹಂಗಾಗಿ ಈಗ ಚಳಿಗಾಲನ ಬಿಡು, ಇದು ಇಲ್ಲ ಅಂತಲ್ಲ, ಆದ್ರೂ ಇದೊಂದು ಮಳಿ ಒಂದು ಕಾಡಾಕತ್ ಬಿಟ್ಟೈತೆ ನೋಡಿ ಹಂಗ, ಮತ್ತೆ ತಂಪು. ಅಕ್ಕ ಅವ್ರಿನ್ನೂ ಈಗ ಮಕ ತಗೊಳಕ್ ಹೋಗ್ಯಾರಕ್ಕ ಮಾವಾರು ಇವ್ರು. ಹೌದನ? ಮಕ ತಗೊಂಬರ್ಲ ಹಂಗಾರ, ಇಲ್ಲೇ ಸಣ್ಣಗ ಕಿಚನ್ ಮ್ಯಾಗ ಇರ್ಲ್ಯಾಳ ಚಾ, ಅವ್ರು ಬರುತ್ತಾನ ಬಿಸಿ ಇರ್ತೈತಿ, ತಗೋ ನೀನು ಚಾ ತಗೋ, ನಾವು ಕುಡಿನಂತ, ಅತ್ತಿಯರ್ ಬಂದ್ರೆ ಅವ್ರಿಗೆ ಹಾಕೊಡೋಣಂತ. ಅಕ್ಕ ಜಗ್ ಥಂಡೈತವ ಇವ ನೀಲ ಇವತ್ತು. ಹೌದಕ್ಕ, ನಾನೇ ಎರ್ಕೋಬೇಕಂದಿವ ಅಕ್ಕ, ತಂಪಿದ್ದಿದ್ದಕ್ಕ ಎರ್ಕೊಳ್ಳಿಲ್ವ ಇವ, ನಾ ಮತ್ತೆ ಬಿಸಿಲು ಬಿದ್ದ ನೋಡಿದ್ರಾತಂತೇಳಿ. ತಂಪನಾಗ ಎರ್ಕೊಬಿಡವ ಇವ, ತರದಲ್ಲಿ ಎದ್ದಂಗಾಗಿ ತಂಪಾತ ನೆಗಡಿ. ನೀಲಾ, ಕಮಲವ, ಒಂದಿಟ್ಟು ಇದನ್ ಕೊಡ್ರಿ ಅವ್ವ, ಚಾ ಕೊಡ್ರಿ. ಇಲ್ಲೇ ಕುಂದ್ರಬೇಕಿಲ್ರಿ ಅತ್ತಾರ, ಕಲ್ ತಂಪಿದ್ದು ಚಾ ಕೊಡ್ತಿದ್ವಿ. ನೀವು ಮಕ ತಕೊಳಕ್ ಹೋಗಿರಂದ್ರೆ ನೀಲ, ಹಂಗಾಗಿ ಸೋಸ್ಲಿ ನಿಮ್ಗೆ ಹಾಕಿ ಕೊಡ್ತೇನೆ ತಡ್ರಿ ಅತ್ತಾರ ಚಾನ. ಕುಡ್ರಿ ಕುಡ್ರಿ, ನೀವು ಕುಡೋದು ಹಿಂದಗಡೆ ಹಾಕಿ ಕೊಡ್ರಿ, ಮತ್ತೆ ನಿಮ್ದು ಆರ್ತತೆ, ನನಗೆ ಹಾಕಿ ಕೊಡ್ಕೊಂಡ ನಿಂತ್ರೆ ನೀವು ಕುಡೀರಿ. ಆತರ್ರಿ ಅತ್ತಾರ, ಹಾಕಿ ಕೊಡ್ತೇನೆ ರೀ ಚಾನ. ಅತ್ತಿಯರ ತಗೋರಿ ಚಾನ. ಬಿಸಿಲು ಬಿದ್ಮ್ಯಾಗ ಇದನ್ನ ಬಾಂಡೆ ಅರ್ಬಿ ಮಾಡ್ರಿ ಅಂತ ಈಗೇನು ತಂಪನೆ ತಿಕ್ಕೊಂತ ನಿಂದ್ರಬೇಡ್ರಿ ನೀವು ಬಾಂಡೆ ಅದನ್ನ. ಮಾಡ್ರಿ ಅತ್ತಿಯರ, ಬಿಸಿಲು ಬಿದ್ಮ್ಯಾಗ ನಮ್ದು ಅಡಿಗೆದು ನಾಷ್ಟಾದ ಕೆಲಸ ಮುಗಿತಂದ್ರ ಹಿಂದಗಡೆ ಬಾಂಡೆ ಅದು ತಿಕ್ಕೊಂಬರ್ತೇವ್ರಿ ಹೋಗಿ. ನೋಡ್ಲಿನಕ್ಕ, ಮಾವಾರ ಇವ್ರು ಬಂದ್ರಣ ಹಾಕಿ ಕೊಡ್ತೇನಕ್ಕ ಚಾನ. ಹಾಕಿ ಕುಡಿನಿಲ್ಲ, ಅವ್ರು ಬರ್ತಾರ ತಗೋ, ಮಕ ತಕೊಂಡು ಸೀದಾ ಎಲ್ಲ ಬರ್ತಾರ, ಹಾಕಿ ಕೊಡಕ್ ಬರ್ತೈತಿ. ಹ್ಞೂ ಅಕ್ಕ. ಇವ ಏನು ತಂಡೈತವ ಅಕ್ಕ ಬೆತ್ತಂಕರ? ಇವ ನನಗೆ ತಂಪಿಗೆ ಕಾಲು ಹೊಡ್ತಾ ಎದ್ದು ಬಿಟ್ಟವ ಯವ್ವ, ಬೆತಾನ್ಗ ಕಾಲು ಹೊಡೆದ, ಒಟ್ಟ ನಿದ್ದಿಲ್ಲ, ಅಷ್ಟು ಕಾಲು ನೋವಾಗ್ಯಾವ ನೋಡ್ ಕಮಲವ್ವ ನನಗೆ. ತೋರಿಸ್ಕೊಂಡಾರ ಬರ್ರಿ ಅತ್ತಿಯಾರ, ಯಾರ ನರ ಹೊಡ್ತದ ಡಾಕ್ಟ್ರ್ ಯಾರ ಶಾನೆ ಅದಾರ ಅಂದ್ರೆ ತಡ್ರಿ, ಅವ್ರನ್ನ ಕೇಳೋಣ ತಡ್ರಿ, ಅಲ್ಲಿ ಹೋಗಿ ತೋರ್ಸ್ಕೊಂಡ್ ಬರ್ರಿರಂತ್ರಿ ಅತ್ತಿಯಾರ. ಇವ್ರನ್ನ ಕರ್ಕೊಂಡು ಹೋಗಿ, ಇವ್ರ ಆತ ಅನ್ನಾರ್ನಾರ ಕರ್ಕೊಂಡು ಹೋಗಿ. ಏನು ತೋರ್ಸ್ಕೊಂತ ಬಿಡಯವ, ಮೊದ್ಲಿನ ಎಲ್ಲ ಹಳೆ ನೋವು ದುಡ್ದದ್ದು. ಹೋಗಿ ಬೆಟ್ಟ ಬಂದ್ರಿ ಅತ್ತಿಯಾರ, ಗುಳಿಗೆ ಅದ ಕೊಡ್ತಾರ ರೀ, ಅದ್ರ ತಕ್ಕ ಮಲಾಮ ಅದು ಕೊಡ್ತಾರ ಹಚ್ಕೊಳಕ, ನೋಡಕ್ ಬರ್ತೈತಿ ರೀ. ಮತ್ತೆ ಮುಂದೆ ಕಡಿಮೆ ಅನಿಸ್ಲಿಕ್ಕಂದ್ರೆ ಮತ್ತೆ ಬೇರೆದಾರ ಕಡೆ ತೋರ್ಸಾಕ್ ಬರ್ತೈತಿ. ಏನು ತೋರ್ಸುದ್ ಬಿಡಯವ, ಗುಳಿಗೆ ನುಂಗ್ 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 ನುಂಗಿ ಸಾಕಾಗೈತಿ. ಹಸ್ರು ಗುಳಿಗೆ ತೊಗೊಂತಿದ್ನಲ್ಲ ಕಾಲು ನೋವಿನು ಅವು, ಒಂದು ಗುಳಿಗೆ ತೊಗೊಂಡ್ರೆ ಎಂಟು ದಿನ ಹೋಕ್ಕಿತ್ತು ನೋವು. ಈಗ ಅವು ಇವತ್ತು ತೊಗೊಂಡಿಲ್ಲ, ನಾಳೆ ಒಂದಿನ ಅಷ್ಟ, ಎರಡು ದಿನ ನೋಡು ಅಷ್ಟ, ಮತ್ತೆ ಹೊಳ್ ನೋವು ಹೊಡ್ಯಾಕ ಚಲೋಕ ಮತ್ತೆ ನುಂಗುದ್ವಾ ಗುಳಿಗಿನ. ಹೌದ್ರಿ ಅತ್ತೆ, ನಮ್ಮ ಮೊದ್ಲು ಅಂಕ್ರ ಎಂಟು ದಿನಕ್ಕೊಮ್ಮೆ ತೊಗೋತಿದ್ರಿ, ಈಗ ಅಂಕ್ರ ಎರಡು ದಿನಕ್ಕೊಂದು ಗುಳಿಗೆ ನುಂಗುದಾಗೈತೆ ನಾವು ಕಾಲು ನೋವಿನ ಸಂಬಂಧ. ಹೊಲದೊಟ್ಟು ಕೆಲಸ ಮುಗಿತಂದ್ರೆ ಹೊಲದ ಕೆಲಸ ಎಲ್ಲಿ ಮುಗಿಬೇಕು ಕೊಡ್ರಿ, ಒಬ್ರು ಯಾರ ಹೊಲದಾಗ ನಿಂತು ಮಾಡಿಸ್ತಾರ, ಯಾರ ಅನ್ನಾರ ಯಾರು ಕರ್ಕೊಂಡು ಹೋಗಿ ಬರ್ತಾರ ತಡ್ರಿ ಅತ್ತರ, ಕಾಲು ನೋವು ಅನ್ನತ್ತೀರಿ ಯಾಕ? ಅಯ್ಯವ್ವ, ಏನ ಒಮ್ಮೆ ಹೋದ್ರೆ ಏಳು ಎಂಟು ಸಾವಿರ ಬಡಿದು ಆರಾಮಾಕತ್ತಂದ್ರೆ ರೊಕ್ಕ ಕೊಡಕ್ಕೆ ಅಡ್ಡಿ ಇಲ್ಲ. ಏನು ನೋವು ಹಂಗೆ ಗುಳಿಗೆ ನೋವುದಾಗ ಒಟ್ಟು ಸಮಾಧಾನ ಅನಿಸ್ತದೆ, ಮತ್ತೆ ಎರಡು ತಾಸಿಗೆ ಹೊಡಿತಾವೆ. ಏನು ಮುಂಗುದು ಬಿಡ ಯಾವ ಕಮಲ ಗುಳಿಗಿನ. ಅಷ್ಟಕ್ಕೇನು ಮಾಡಲಿ ರೀ ಅತ್ತಿಯರ? ಏನಾರ ಮಾಡ್ರಿ ನಿಮ್ಗೆ ತಿಳಿದಿದ್ದು. ಶಾಂಗಿದ್ವನಲ್ಲ, ಶಾಂಗಿ ಉಪ್ಪಿಟ್ಟು ಮಾಡ್ರಿ, ಮತ್ತು ಹೆಂಗೂ ಒಪ್ಪತ್ತದಿರಿ, ಒಟ್ಟು ಉಪ್ಪಿಟ್ಟು ಮಾಡ್ಕೊಂಡು ತಿನ್ರಿ. ಇದನ್ನ ಮಧ್ಯಾಹ್ನ ಯಾರ ರೊಟ್ಟಿ ಒಯ್ತಾರ ಅವ್ರು ಬಂದು ಗಂಡು ಮಕ್ಳು ಇಲ್ಲೇ ಉಂತಿದ್ರ ಉಂಡ್ವಲ್ರಕ್ಕ, ಇಲ್ಲ ತಂದ್ರೆ ನೀವು ಯಾರ ಕಟ್ಕೊಂಡು ಮತ್ತೆ ಅಲ್ಲೇನು ಹೊಲ್ದಾಗ ಕೆಲಸ ಇದ್ರ ಸಂಚಾನ ಮಾಡಿ ಬರ್ರಿ ಅಂತ. ಹ್ಞೂ ರೀ ಅತ್ಯಾರ, ಯಾ ನಾವು ಹೋಗ್ಲಿಕ್ಕಂದ್ರ ನಿಂಗಪ್ಪಜ್ಜ ಹೋಗಿ ಹೊಕ್ಕನ ರೀ, ಅವ್ನ ಕೈಯಾಗ ಕೊಟ್ಟು ಕಳ್ಸಿದ್ರತ್ರಿ ಬುತ್ತಿನ. ಅಷ್ಟು ಮಾಡ್ರಿ ಅಂತ. ಅಕ್ಕ ಚಾ ಸೋಸ್ ಕೊಡಿಲ್ಲಕ್ಕ. ಉಪ್ಪಿಟ್ಟ ಮಾಡಿಟ್ಟ ಹೋಗ್ಲೇನ್ರಿ ಅತ್ಯಾರ ಹಾಲು ಹಿಂಡಕ? ಇಲ್ಲ ಮಾಡ್ತಾ ಹೋಗು ಉಪ್ಪಿಟ್ಟು, ನೀ ಹಾಲು ಹಿಂಡ್ಕೊಂಬ, ಮತ್ತು ನೀನು ಹಾಲು ಹಿಂಡಿ ಮತ್ತು ನಾಷ್ಟ ಮಾಡೋದು ಹೊತ್ತಕತಿ, ನೀಲ ಮಾಡ್ತಾ ಹೋಗು ಉಪ್ಪಿಟ್ಟು. ಅದೇವನಿಲ್ಲ? ಹ್ಞೂ ಕರವಾದ ಉಪ್ಪಿಟ್ಟನಕ್ಕ, ಶಾವಂಗಿ ಭಾಳ ಅದಾವು, ಶಾವಂಗಿ ಉಪ್ಪಿಟ್ಟು ಮಾಡಿಬಿಡು. ಹ್ಞೂ ರೀ ಅತ್ಯಾರ ಮಾಡ್ತೇನೆ ಅಲ್ರಿ. ಬರ್ತೇನೆ ನೋಡಿ ಹಂಗಾರ. ಹ್ಞೂ ಅಕ್ಕ ಹೋಗ್ಬಾಕ ನೀನು. ಚಂದಂಗ ಹುರಿವಾಯವ ಅವನ್ನ, ಇಲ್ಲತ್ತಂದ್ರ ಇದನ್ನ ಮಿಜ್ಜ ಆತಂದ್ರ ತಿನ್ನೋದಿಲ್ಲ ಅವ್ರ ಗಂಡ್ಮಕ್ಳು. ಚಂದಾಗಿ ಎಣ್ಣೆ ಹಾಕಿ ಬಳಕ್ತನ ಹುರಿ ಅಂದ್ರೆ ಉದೂರಕ್ಕೆ ಹಾಕತ್ ಉಪ್ಪಿಟ್ಟು. ಹ್ಞೂ ರೀ ಅತ್ಯಾರ. ನೋಡ್ರಿ ಅತ್ಯಾರ ಉದುರತಿಲ್ರಿ ಉಪ್ಪಿಟ್ಟು? ಹ್ಞೂ ಉದುರಾಗೈತ. ನೀರು ಒಂದು ಈಸ್ ಹತ್ತೆಗಿಟ್ಟು ನುಚ್ಚು ಹಾಕ್ಬಿಟ್ರೆ ತಾನ ಉದುರಕತ್ ಉಪ್ಪಿಟ್ಟು. ಉಪ್ಪಿಟ್ಟು ಮಾಡೋದಾತನಿಲ್ಲ ಅಕ್ಕ? ಉಮ್ಗೊಳಕ್ ಬಿಟ್ಟಿದ್ನೆ ಆತಕ್ಕ ಇಳುಲ್ಯಾಕ ಅಂದ್ರೆ ನಿಂದು ಉಪ್ಪಿಟ್ಟು ಮಾಡೋದಾಗಿತ್ತಂದ್ರೆ ಹಾಲು ಕಾಯಕಿಟ್ಬಿಡುವ ಇವನ. ಆತಕ್ಕ ಉಪ್ಪಿಟ್ಟು ಮಾಡೋದಾತಕ್ಕ, ಇಳಿವಿ ಹಾಲು ಇಡ್ತೇನೆ ತಡಿ ಅಕ್ಕ. ತಗೋ ಇದನ್ನ ಹಾಲಿನ ಡಬ್ರಿ. ಹ್ಞೂ ಕೈಲೇ ಇಡಾಕ ತಗೋತೇನಕ್ಕ.
ಕಮಲಾ, ನಾಷ್ಟ ತಯಾರಾಗಿದ್ರೆ ಹಾಕೊಡು.
ಹ್ಞೂ ರೀ, ನೀಲ ಉಪ್ಪಿಟ್ಟು ಮಾಡ, ಶಾಂಗಿ ಉಪ್ಪಿಟ್ಟು ಹಾಕೊಡ್ಲಾ?
ಹ್ಞೂ, ಹಾಕೊಡು.
ಹೇಳಕ್ಕಾತ್ ನಿಮ್ದು?
ಹ್ಞೂ, ನಂದು ಜಳಕಾತ. ಶರಣು ಹೋಗ್ಯಾನ ಜಳಕಕ್ಕೆ. ನನಗೆ ನಾಷ್ಟ ಹಾಕೊಡು ಮೊದ್ಲು, ನಾನು ಹೊಲಕ್ಕೆ ಕೆಲಸ ಐತೆ ನಂದು. ಶರಣು ಹಿಂದಗಡೆ ಬರ್ತಾನಂತ.
ಹ್ಞೂ ರೀ ಹಾಕೊಡ್ತೇವಿ. ನಾಷ್ಟ ನಿಧಾನಂಗ ಮಾಡ್ಬೇಕು, ಅವಸರ ಅವಸರ ಮಾಡಿದ್ರೆ ಹೊಟ್ಟೆ ತಿಂದಿದ್ದು ಹೊಟ್ಟೆಗೆ ಹತ್ಬೇಕು ಬೇಡದು. ಆಗನು ಅವಸರ ಕಟ್ಕೊಂಡೇ ಇರ್ತೀಪ, ಒಂದಿಟ್ಟು ಚಂದಂಗ ಕುಂತು ಆರಾಮಾಗ ಕುಂತು ತಿನ್ನು. ಆ ನಿನ್ನ ಏನು ಅವಸರ ಮಾಡ್ತಿ, ಕೆಲಸ ಇರುವ ಹಂಗ. ನಾಷ್ಟ ಕೊಡ್ಬೇಕಂದವ ಅವಂಗ. ಹ್ಞೂ ರೀ ಅತ್ಯಾರ.
ಸ್ವಲ್ಪ ಹಾಕುವ, ಭಾಳ ಹಾಕ್ಬೇಡ.
ಏಟ್ ತಿಂತಿದ್ದೀರಿ ನೀವು? ತೋರಿ ದಾನಿಯಕ್ಕೆ ನೋಡು. ಏ ನೀರು ತೋರಿಲಿ.
ಯವ್ವ, ನೀನು ನಾಷ್ಟ ಮಾಡ್ಬಿಡ್ಬೇಕಿಲ್ಲ?
ಇಲ್ಲಿ ತಡಿಪ, ನೀವು ನಾಷ್ಟ ಮಾಡ್ರಿ, ನಾವು ಹಿಂದಗಡೆ ಮೂರು ಮಂದಿ ಹೆಣ್ಮಕ್ಳು ಮಾಡ್ತೀವಿ.
ಹೀಗೆ ಪಳಗೆ ಇರ್ತಾವು ನೀನು, ಕಾಲು ನೋವಿನ ಅವು ಬಡ ಬಡ ತಿಂದು ಗುಳಿಗೆ ನುಂಗಕ್ಕೆ ಒಲ್ವಾ ನೀನು.
ಅಯ್ಯ ನಿಮ್ದು ಆಲ್ ತೋರ, ನಿಮ್ದಾತಂದ್ರ ಕಮಲ ಅವ್ರ ಜೊತೆ ಮಾಡ್ತೀನಿ. ತೀರ ನೀವು ಮಾಡಿಬಿಡ್ರಿ, ಎಲ್ಲಾರು ಜಳಕಕ್ಕೆ ಹೋಗ್ಯಾರಂತ ಮತ್ತೆ ತಡ ಆಕತ್ತ ಅವ್ರು ಬಂದು ನಾಷ್ಟ ಮಾಡಿ ನೀವು ತಿನ್ನೋರಾಗ ಹೊತ್ತಾಕತಿ, ನೀವು ತಿಂದ್ಬಿಡ್ರಿ ನಾಷ್ಟಾನ. ಇಲ್ಲಿ ತಡಿವ, ನಿಮ್ಮ ಜೊತೆನ ಮಾಡ್ತೀನಿ. ಈಗ ಚಹಾ ಕುಡ್ದೇವಲ್ಲ, ನಿಪ್ಪಸ್ ಬಿದ್ದಂಗೆ ಆಗೈತಿ, ಹಿಂದಗಡೆ ತಿಂತೇನೆ ನಾನು. ಇವತ್ತಿನ ದಿನಚರಿ ನಮ್ದು ಬೆಳಗ್ಗೆ ಐದು ಐದರಿಂದ ನಾಷ್ಟ ಮಾಡೋ ಟೈಮಿನ ತನಕ ಏನೇನು ಕೆಲಸ ಇರ್ತೈತೆ ಅಂತಂದು ನಾನು ಕತೆ ಹಾಕಕ್ಕೆ ಪ್ರಯತ್ನ ಮಾಡೀನಿ. ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗುತ್ತೆ ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ನಮ್ಮ ಕತೆಗಳು ಹೆಂಗೆ ಬರಾಕತ್ತಾವ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಯಾವ ಕತೆ ಯಾವ ತರಹದ ಕತೆಗಳನ್ನು ನಾವು ಹಾಕ್ಬೇಕು ಅನ್ನೋದು ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಅದೇ ರೀತಿ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.